ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಮಲ್ಕೊಂಡಾಗ ನಿಮ್ಗೆಲ್ಲ ಕನಸುಗಳು ಬೀಳುತ್ತೆ. ಮಕ್ಕಳು ಎಂ ಬಿ ಬಿ ಎಸ್ ಹೋಗ್ಬೇಕು, I A S pass ಮಾಡಬೇಕು, ಒಳ್ಳೆ ಹುಡುಗ ಸಿಗ್ಬೇಕು, ನಿಮ್ಮ ಮಗ ಎಸ್ ಪಿ ಆಗ್ಬೇಕು, ಇನ್ನೊಂದು ಆಗ್ಬೇಕು ಅಂತ. ನಿಮ್ಗೂ ಹಂಗೆ ಏನೋ ಆಗುತ್ತೆ. ಕೆಲವರು ಒಳ್ಳೆ ಮಳೆ ಆಗ್ಲಿ, ಬೆಳೆ ಆಗ್ಲಿ. ನನಗೇನೇನೆಲ್ಲ ಕನಸುಗಳು ಬೀಳೋದು ಗೊತ್ತಾ? ತಾಳ್ಗೋಳ್ ಕ್ರಾಸಿಂದ ಕೋಲಾರಕ್ಕೆ ದೊಡ್ಡ ರಸ್ತೆ ಮಾಡಬೇಕು, ನಾಲ್ಕು ರಸ್ತೆ ಇರಬೇಕು. ಚಿಕ್ಕಬಳ್ಳಾಪುರದ ರಸ್ತೆ ನಾವು ನ್ಯಾಷನಲ್ ಹೈವೇ ಅಲ್ಲ, ಅದನ್ನು ಏಯ್ಟ್ ಲೇನ್ ಮಾಡಬೇಕು, ಒಂದು ಗಂಟೆ ಒಳಗೆ ಏರ್ಪೋರ್ಟ್ ಸೇರ್ಬೇಕು. ಕೋಲಾರದಲ್ಲಿ ಒಂದು ಯಾಂತ್ರೀಕೃತ ಕಸಾಯಿಖಾನೆ ಮಾಡಬೇಕು. ಈ ಭಾಗದ ರೈತರು ಕೋಳಿ, ಕುರಿ, ಮೇಕೆ, ಹಂದಿ ಏನ್ ಬೇಕಾಗಿದ್ರು ಕೂಡ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಮಾಂಸ ವಿದೇಶಗಳಿಗೆ ಹೋಗ್ಬೇಕು. ನಮ್ಮ ರೈತರಿಗೆ ಡಾಲರ್ ದುಡ್ಡು ಬರಬೇಕು. ಇಲ್ಲಿ ಒಂದು ರೈತ ಮಾಲ್ ಮಾಡಬೇಕು. ಯಾವುದೇ ಗುಂಡು ಸೂಜಿಯಿಂದ ಹಿಡಿದು, ಕೊಡೆಯಿಂದ ಹಿಡಿದು, ಸ್ಕ್ರೂ ಡ್ರೈವರ್ ಇಂದ ಹಿಡಿದು ರೈತ ಕೊಡ್ತಕ್ಕಂಥ ಯಾವುದೇ ವಸ್ತುವನ್ನು ನೇರವಾಗಿ ಉತ್ಪಾದಕರಿಂದ ನಾವಿಲ್ಲಿ ತಂದು ಮಾತ್ರ ನಲವತ್ತರಿಂದ ಐವತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ, ರೈತರು ಬದುಕಬೇಕು. ನಿನ್ನ ಗೊಬ್ಬರ ಎಷ್ಟು, ಬೀಜ ಎಷ್ಟು, ಕೂಲಿ ಎಷ್ಟು, ನನಗೆ ಖರ್ಚು ಎಷ್ಟು, ಅದರ ಮೇಲೆ ರೇಟ್ ನೀವು ಫಿಕ್ಸ್ ಮಾಡಬೇಕು.
ಅಲ್ಲ, ಇನ್ನೂ ಬಿಟ್ಟಿಲ್ಲ. ಕೋಲಾರಲ್ಲಿ ಯಾವುದೋ ಮೀಟಿಂಗಲ್ಲಿ ಭಾಷಣ ಮಾಡ್ತಾವ್ರೆ ಸ್ಪೀಕರ್ ರಮೇಶ್ ಕುಮಾರ್.
ಅಡ್ವಾನ್ಸ್ ಆಗಿ ರೇಟ್ ರೇಟ್ ನೀವು ನಮ್ಗೆ ಹೇಳ್ಬೇಕು, ಟೊಮೆಟೊಗೆ ಹೇಳ್ಬೇಕು, ಮಲ್ಬರಿಗೆ ಹೇಳ್ಬೇಕು, ರಾಗಿಗೆ ಹೇಳ್ಬೇಕು, ಭತ್ತಕ್ಕೆ ಹೇಳ್ಬೇಕು, ಜೋಳಕ್ಕೆ ಹೇಳ್ಬೇಕು.
ಫೋನ್ ಮಾಡು.
ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು. ಕಾಯಿಲೆ ಬಂದ್ಬಿಟ್ರೆ ಬಡವರು ಭಯ ಬೀಳಂಗ ಆಗ್ಬಾರ್ದು. ಎಲ್ಲ ಮಕ್ಕಳಿಗೂ ಒಳ್ಳೆ ಎಜುಕೇಶನ್ ಸಿಗ್ಬೇಕು. ಎಲ್ಲ ನರಸಾಪುರದ ಹಿಡಿದು ಈ ಬೆಟ್ಟಗಳಲ್ಲೆಲ್ಲ ಕೂಡ ಈ ತರ ಮೋಡ ಗಿಡ ಇದ್ದಾಗ ಮೇಲ್ಗಡೆಯಿಂದ ಬೀಜ ಹಾಕ್ಬೇಕು, ಆ ಗ್ಲೈಡರ್ ಅಲ್ಲಿ ಅರಣ್ಯ ಬೆಳಿಬೇಕು. ಸಾವಿರದ ಮುನ್ನೂರ ನಾಲ್ಕುನೂರು ಅಡಿಗೆ ಹೋಗಿರೋ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗ ಎಲ್ಲ ಶಿವಮೊಗ್ಗ ಮೀರಿ ಮಲೆನಾಡು ಆಗ್ಬೇಕು. ವರ್ಷ ಪೂರ್ತಿ ನಮ್ಮ ಕೆರೆಗಳೆಲ್ಲ ತುಂಬಬೇಕು. ಈ ತರದ ಕೆಟ್ಟ ಕೆಟ್ಟ ಕನಸುಗಳೆಲ್ಲ ಬಂದು ನನಗೆ ದುಸ್ವಪ್ನಗಳು ಅಂತ ಹೇಳ್ತಾರೆ. ನನಗೆ ಈ ಕೆಟ್ಟ ಕನಸುಗಳು ಬಂದು ನಾನು ಓಟಿಗೆ ಹೋದಾಗ ಆ ಊರಲ್ಲಿ ಏನಾಗಿದೆ, ಈ ಊರಲ್ಲಿ ಏನಾಗಿದೆ, ಇನ್ನೇನಾಗ್ಬೇಕು ಅಂತ ಅವನ್ನೆಲ್ಲ ನೋಡಿ ಖುಷಿ ನೋಡಿ ಹೂನಾರಗಳಾಕ್ಸ್ಕೊಂಡು ಬಲವಂತ ಬಿಸ್ಕತ್ಗಳು ಅದು ಇದು ಬಾಯಿ ತುರ್ಕೋದು, ಆಮೇಲೆ ಸೇರ್ಪಡೆಗಳಂತೆ ಬರೋದು ಸೇರ್ಪಡೆಗಳಾಗೋದು. ನನಗೆ ಇದು ದುಸ್ವಪ್ನ ಅಂತ ಗೊತ್ತಾಗಿದ್ದು ಯಾವತ್ತು ಅಂದ್ರೆ ಮೇ ಇಪ್ಪತ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ಕೌಂಟಿಂಗ್ ಆಗಿ ಹೊಟ್ಟೋದ್ಯಪ್ಪ ರಮೇಶ್ ಕುಮಾರ್ ನೀನು ಅಂತ ಹೇಳಿದ ಮೇಲೆ, ಓ ಇದು ದುಸ್ವಪ್ನ ಇದು ಅಂತ ನನಗೆ ಗೊತ್ತಾಯ್ತು.
ಹಾಗಾಗಿ ನಾನು ಎಲ್ಲೂ ಹೆಚ್ಚಿಗೆ ಹೊರಗೆ ಬರ್ತಾ ಇಲ್ಲ. ವಯಸ್ಸು ಆಗಿದೆ, ಜನರು ಕೊಟ್ಟ ತೀರ್ಪನ್ನ ಪ್ರಶ್ನೆ ಮಾಡುವ ಅಧಿಕಾರ ನಮಗಿರೋದಿಲ್ಲ. ಚರ್ಚಾಸ್ಪದ ವಿಚಾರಗಳನ್ನು ಇಂಥ ಸಭೆಗಳಲ್ಲಿ ಮಾತಾಡಬಾರ್ದು, ವಿಷ ಕಕ್ಕಬಾರ್ದು, ದ್ವೇಷ ಇರಬಾರ್ದು. ನಮ್ಮ ಕೈಲಾದ್ದು ನಾವು ಮಾಡಿದ್ದೇವೆ. ಉಳಿದ ಕೆಲಸವನ್ನ ಉಳಿದವರು ಮುಂದುವರಿಸಿಕೊಂಡು ಹೋಗ್ಬೇಕು. ನನ್ನನ್ನ ಪರಾಜಯಗೊಳಿಸಿದ ವೆಂಕಟ ಶಿವಾರೆಡ್ಡಿಯವರ ಆದಿಯಾಗಿ ಎಲ್ಲರಲ್ಲೂ ನಾನು ವಿನಂತಿ ಮಾಡೋದು, ಎತ್ತಿನ ಹೊಳೆ ಕೆಲಸ ಪೂರ್ತಿ ಆಗಿದೆಯಪ್ಪ, ನೀವೆಲ್ಲರೂ ಹೋದ್ರಿ, ಪ್ರಾರಂಭೋತ್ಸವ ಕೂಡ ಮಾಡಿ ಬಂದ್ಬಿಟ್ರಿ, ನಮಗೆ ಬರ್ತಾ ಇಲ್ಲ ನೀರು. ಆ ಯೋಜನೆ ಮಾಡಿದ್ದೇ ನಮಗಾಗಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ. ಶಿವಲಿಂಗೇಗೌಡರು ಅವರೆಲ್ಲ ಪಕ್ಷಕ್ಕೆ ಸೇರಿದ್ರು, ಗೆದ್ದಿದ್ದಾರೆ, ಒಳ್ಳೇದು, ಸಂತೋಷ. ಹಾಸನ, ತುಮಕೂರು ಕಡೆ ಹೊಟ್ಟೋಗ್ತಾ ಇದೆ ಎತ್ತಿನೊಳೆ ನೀರು. ಅಸೆಂಬ್ಲಿಯಲ್ಲಿ ನನಗೆ ಒಂದೊಂದ್ಸಲ ಈ ಧನುರ್ರೋಗ ಬಂದವರು ಅದರ್ತಾರೆ ನೋಡ್ರಿ, ಹಂಗ ಅದ್ರ ಬಿಡ್ತೀನಿ ನಾನು, ಫಿಟ್ಸ್ ಬರುತ್ತೆ ನನಗೆ, ಫಿಟ್ಸ್ ಬಂದ್ಬಿಡುತ್ತೆ ಅಸೆಂಬ್ಲಿಯಲ್ಲಿ ನನಗೆ. ಕಣ್ಣೀರು ಹಾಕೊಂಡು ಕೇಳಿದೆ, ಬೆಂಗಳೂರಿನಲ್ಲಿ ನೀವು ತೊಳ್ಕೊಳ್ಳೋ ನೀರು ಕೊಟ್ರಪ್ಪ, ಅದನ್ನು ಕಣ್ಣಿಗೆ ಒತ್ಕೊಳ್ತೀವಿ ನಾವು ಅಂತ ಹೇಳಿದೆ. ಅಳ್ಬೇಕಾಯ್ತು. ಆ ಕೆ ಸಿ ವ್ಯಾಲಿ ನೀರು ನನಗೆ ಗೊತ್ತೇ ಇಲ್ಲ, ಅದರಿಂದ ಬೆಳೆಗಳು ಹಾಳಾಗೋಗುತ್ತೆ, ರೈತರಿಗೆ ತೊಂದರೆ ಆಗುತ್ತೆ, ಎಲ್ಲ ಎಷ್ಟೋ ಜನ ಕೋಟ್ಯಾಂತರ ಕುಟುಂಬಗಳು ಈ ಎರಡು ಜಿಲ್ಲೆಯಲ್ಲಿ ಆ ನೀರು ಬಂದು ಬೆಳೆ ಬಂದ ಮೇಲೆ ನಾಶ ಆಗೋಗ್ಬಿಟ್ಟಿದ್ದಾರೆ. ನಾನು ತಪ್ಪು ಮಾಡ್ಬಿಟ್ಟೆ. ನಾನೀಗ ದೇವರಲ್ಲಿ ಕ್ಷಮಾಪಣೆ ಕೇಳ್ಕೋಬೇಕು, ನಾನು ಆ ನೀರು ತಂದು ತಪ್ಪಾಯ್ತು. ಸಾವಿರದ ಮುನ್ನೂರು ಅಡಿಗೆ ಹೋಗ್ತಾ ಇದೆ ಬೋರ್ವೆಲ್, ಮುನ್ನೂರು ಅಡಿಗೆ ನೀರು ಸಿಗ್ತಾ ಇದೆ, ಮೀನ್ ಸಿಗ್ತಾ ಇದೆ, ದೇವರೇ ನಾನು ತಪ್ಪು ಮಾಡ್ಬಿಟ್ಟೆ, ನನಗೆ ಶಿಕ್ಷೆ ಕೊಡಪ್ಪ ಅಂತ ಭಗವಂತನೆಲ್ಲ ನಾನು ಕೇಳ್ಕೋಬೇಕು.